ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದು ನವರಾತ್ರಿಯ ಎರಡನೇ ದಿನದ ವಿಡಿಯೋ. ನಾನು ಕೂಡ 9 ದಿನ ಪೂಜೆ ಮಾಡ್ತಾಯಿದ್ದೀನಿ, ಬನ್ನಿ ಮರದ ಪೂಜೆ. ತುಂಬಾ ವರ್ಷದಿಂದನೂ ಮಾಡ್ಕೊತಾ ಬಂದಿದ್ದೀನಿ. ತುಂಬ ಬ್ಯುಸಿ ಇದ್ದೀನಿ, ಬಟ್ ಬ್ಯುಸಿ ಇದ್ರೂ ಕೂಡ ನಾನು ಪೂಜೆ ಮಾತ್ರ ಮಿಸ್ ಮಾಡಲ್ಲ, ಕಂಟಿನ್ಯೂ ಪೂಜೆ ಮಾಡ್ತಾನೇ ಇದ್ದೀನಿ. ಯಾಕಂದರೆ ಮುಂಚೆಯಿಂದ ಮಾಡ್ಕೊತ ಬಂದಿದ್ದೀನಲ್ವ, ಹಾಗಾಗಿ ಬಿಡಬಾರ್ದು ಅಂತ ನನ್ನ ಉದ್ದೇಶ, ಹಾಗಾಗಿ ಮಾಡ್ತಾನೇ ಇದ್ದೀನಿ. ಇದು ನೋಡ್ಬೋದು, ರೆಡ್ ಡೇ ಆಗಿರೋದ್ರಿಂದ ನಾನು ಕೂಡ ರೆಡ್ ಸ್ಯಾರಿ ಹಾಕಿದ್ದೀನಿ. ಅದಕ್ಕೆ ಆಪೋಸಿಟ್ ಈ ಥರ ವೈಟ್ ಬ್ಲೌಸ್ ಹಾಕಿರೋದ್ರಿಂದ ತುಂಬ ಹೈಲೈಟಾಗಿ ಕಾಣ್ತಾ ಇದೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಲ್ವಾ. ಹಾಗೆಯೇ ಮನೆಯಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಆನಂತರ ಸ್ವಲ್ಪ ಅಳತೆ ತೊಗೊಂಡ್ಬಿಟ್ಟು ಯಾವ ಥರ ಸೈಡ್ ಜೇಂಟ್ ಮಾಡೋದು ಅಂತ ತುಂಬ ಜನ ಕನ್ಫ್ಯೂಷನ್ ಮಾಡ್ಕೊತೀರ. ಅದಕ್ಕೆ ಈಸಿ ಮೆಥಡಲ್ಲಿ ಈ ಥರ ನೀವು ಅಳತೆ ತೊಗೊಂಡ್ಬಿಟ್ಟು ಸೈಡ್ ಜಾಯಿಂಟ್ ಮಾಡ್ಬೋದು. ನೋಡ್ಬೋದು, ಇಲ್ಲಿ ಎದೆ ಸುತ್ತಳತೆ 8.5 8.5 ಬರುತ್ತೆ. ಆ 8.5ಗೆ ಈ ಸೈಡು 8.5 ಈ ಥರ ಕಚ್ಚಾಕ್ಕೊಂಡು ಅಲ್ಲಿ ಮಾರ್ಕ್ ಮಾಡ್ಕೋಬೇಕು. ಆನಂತರ ಸುತ್ತಳತೆ ಬಂದುಬಿಟ್ಟು 26.5 ಇದೆ. ಅದನ್ನು ಈ ಥರ ಟೇಪಲ್ಲೇ ನಾವು ಡಿವೈಡೆಡ್ ಮಾಡ್ಕೊಂಡ್ಬಿಟ್ಟು 4 ಭಾಗ ಮಾಡಿಕೊಂಡು ಅದಕ್ಕೆ 6.75 ಬರುತ್ತೆ. 6.75ಗೂ ಈ ಥರ ಮಾರ್ಕ್ ಮಾಡ್ಕೊತಾ ಹೋಗಬೇಕು. ಬ್ಯಾಕಿಗೆ ಏನು ಮಾಡಬೇಕು ಅಂದರೆ ಎರಡು ಬಟ್ಟೆನೂ ಸಮವಾಗಿ ಹಿಡ್ಕೊಂಡ್ಬಿಟ್ಟು ಈ ಥರ ಸಮವಾಗಿರಬೇಕು. ಹಿಂದೆ ಟಕ್ಸ್ ಹಿಡ್ದಿರ್ತೀವಲ್ಲ ಅದು ಕೂಡ ಈ ಥರ ಸಮವಾಗಿರಬೇಕು. ಅದಕ್ಕೂ ಕೂಡ 6.75 ಇಂಚೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಅದು ಮೆಜರ್ಮೆಂಟ್ ಅದರ ಪ್ರಕಾರನೇ ನೀವು ಮೆಜರ್ಮೆಂಟ್ ತೊಗೊಂಡು ಈ ಥರ ಟೇಪಲ್ಲೇ 4 ಭಾಗ ಮಾಡಿಕೊಂಡು ಅಳತೆ ಮಾಡೋದ್ರಿಂದ ತುಂಬ ಈಸಿ ಮೆಥಡ್ ಇದು. ಇದನ್ನು ಫಾಲೋ ಮಾಡಿ ಖಂಡಿತ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಹಾಗೆಯೇ ಎಲ್ಲೂ ಕೂಡ ಕಂಕಣ ಭಾಗದಲ್ಲೂ ಕೂಡ ಟೈಟ್ ಆಗೋದಿಲ್ಲ. ಹಾಗೆ ಸ್ಲೀವ್ಸು ಕೂಡ 5 ಇಂಚು ಬರುತ್ತೆ. 5 ಇಂಚಿಗೂ ಮಾರ್ಕ್ ಮಾಡ್ಕೊತಾ ಇದ್ದೀನಿ, ನೋಡ್ಬೋದು. ಅಲ್ಲಿಂದ ಸ್ಟ್ರೈಟಾಗಿ ಸೊಂಟದ ಸುತ್ತಳತೆವರೆಗೂ ಒಂದು ಲೈನ್ ಹಾಕ್ಕೋಬೇಕು. ನಾನು ಇದು ನಿಮ್ಗೆ ಈಸಿ ಇರಲಿ ಅಂತ ಹೇಳ್ಬಿಟ್ಟು ಈ ಥರ ಒಂದು ಟಿಪ್ಸ್ ತೋರಿಸ್ತಾ ಇದ್ದೀನಿ. ತುಂಬ ಈಸಿ ಆಗುತ್ತೆ ಸ್ಟಾರ್ಟಿಂಗ್ ಈ ಥರ ಕಲಿಯೋರಿಗೆಲ್ಲ. ಹಾಗೆ ಫೈನಲಿ ತುಂಬ ಪರ್ಫೆಕ್ಟಾಗಿ ಫಿಟ್ಟಿಂಗ್ ಕೂರುತ್ತೆ, ಎಲ್ಲೂ ಕೂಡ ಟೈಟ್ ಆಗೋದಿಲ್ಲ, ತುಂಬ ಚೆನ್ನಾಗಿ ಫಿಟ್ಟಿಂಗ್ ಬರುತ್ತೆ. ನೋಡ್ಬೋದು, ಈ ಥರ ಹಿಂದೆ ಮುಂದೆ ಎರಡೂ ಸೈಡನ್ನು ಮಾರ್ಕ್ ಮಾಡಿಕೊಂಡು ನಾವು ಏನು ಮಾರ್ಕ್ ಮಾಡಿರ್ತೀವೋ ಅಲ್ಲೇ ಲೈನ್ ಹಾಕ್ಕೊತ ಹಾಗೆ ಸ್ಟಿಚ್ ಹಾಕಬೇಕಾಗುತ್ತೆ. ಈ ಥರ ಮಾಡಿ ನೋಡಿ, ತುಂಬ ಈಸಿಯಾಗಿ ನೀವು ಕೂಡ ಸೈಡನ್ನ ಈಸಿಯಾಗಿ ಸ್ಟಿಚ್ ಮಾಡ್ಬೋದು. ಆನಂತರ ಒಂದು ಹೊಲಿಗೆ ಪರ್ಫೆಕ್ಟಾಗಿ ಬಂದಿದೆ ಅಂದಮೇಲೆ ಸ್ಲೀವ್ಸ್ ಈ ಥರ ಎಲ್ಲ ನೋಡ್ಕೋಬೇಕು, ಹೆಚ್ಚು ಕಮ್ಮಿ ಆಗಿದೆ ಏನಂತಂದು ನೋಡ್ಕೊಂಬಿಟ್ಟು ಆನಂತರ ಇನ್ನೂ ಎಕ್ಸ್ಟ್ರಾ 2 ಹೊಲಿಗೆ ಹಾಕಬೇಕಾಗುತ್ತೆ. ಸೈಡಿಗೆ ಓರ್ಲಾಕ್ ಮಾಡ್ತೀರಾ ಅಂದರೆ ಓಕೆ, ಇಲ್ಲ ಓರ್ಲಾಕ್ ಇಲ್ಲ ಅಂತ ಅನ್ನೋರು ಈ ಥರ ಫೋಲ್ಡಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕಾಗುತ್ತೆ.